ಸೇತುವೆ ಕುಸಿದು ಬಿದ್ದು 10 ಚಕ್ರದ ಟಿಪ್ಪರ್ ವಾಹನ ನೀರು ಪಾಲು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮಕ್ಕೆ ಸಂಪರ್ಕಿಸುವ ಮುಖ್ಯ ರಸ್ತೆ ಇದಾಗಿದ್ದು, ತುಂಬಾ ವರ್ಷಗಳ ಹಿಂದಿನ ಸೇತುವೆ ಇದ್ದು, ಈ ಸೇತುವೆ ಮೇಲೆ ಸಂಚಾರ ಮಾಡುವಾಗ ಸೇತುವೆ ಕುಸಿದು ಬಿದ್ದು 10 ಚಕ್ರದ ಟಿಪ್ಪರ್ ವಾಹನ ನೀರು ಪಾಲಾಗಿರುವ ಘಟನೆ ನಡೆದಿದೆ. ಪ್ರತಿ ವರ್ಷ ನದಿಯಲ್ಲಿ ನೀರು ಜಾಸ್ತಿ ಆದಾಗೊಮ್ಮೆ ಯಾವುದಾದರೂ ಅಪಾಯಕಾರಿ ಘಟನೆ ನಡೆಯುತ್ತಿದ್ದರೂ ಕೂಡ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತು ಘಟನೆ ಆದಾಗಲೊಮ್ಮೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಬಂದು ಪರಿಹಾರ ಘೋಷಿಸಿ ಮಾಡಿ ಹೋಗುವುದು ವಾಡಿಕೆಯಾಗಿದೆ. ಈಗಲಾದರೂ ಇಲ್ಲಿಯ ತನಕ ಶಾಶ್ವತ ಪರಿಹಾರ ಸಾಧ್ಯವಾಗುತ್ತಿಲ್ಲ. ಶಾಶ್ವತವಾಗಿ ಸಂಪರ್ಕ ಬಂದ್ ಆಗಿದ್ದು, ಇನ್ನು ಮುಂದೆ ಯಾದರೂ ಕೂಡ ಇದಕ್ಕೆ ಏನು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ಮಾಧ್ಯಮದವರ ಮುಂದೆ ತೋಡಿಕೊಂಡಿದ್ದರು. ವರದಿ Muttu Mahesh Vadagi, Bagalkot, public power TV.
Tipper ಆಗಲಿ ಬಸ್ ಆಗಲಿ ಕಂಕನವಾಡಿ ಮತ್ತು ಜಮಖಂಡಿ ಹೋಗುವ ಒಂದು ಸಂಪರ್ಕ ಸೇತುವೆ ಆದಂಥ ಹುನ್ನೂರು ಪೂಲ್ ಅಂತೇಳಿ ನಮ್ಮ ಊರದ ಮೇನ ನಮ್ಮೂರಿಗೆ ಸಂಪರ್ಕಿಸುವಂಥ ಒಂದು ಸೇತುವೆ ರೀ. ಅದು ಸುಮಾರು ವರ್ಷಗಳಿಂದ ತಯಾರು ಮಾಡಿದಂಥ ಪೂಲ್ ಐತಿ. ಆದ್ರೆ ಪ್ರತಿ ವರ್ಷ ಅಲ್ಲಿ ಬಸ್ ಸರಿ ಆಗಲಿ ಟ್ಯಾಕ್ಟ್ರ್ ಆಗಲಿ ಏನಾದ್ರು ಬೀಳುವುದು ಈ ಥರ ಘಟನೆಗಳು ನಡಿಲಕತ್ಯಾವು. ಮತ್ತು ಪ್ರತಿಯೊಬ್ಬರು ವರ್ಷವೂ ಯಾರೇ ಒಬ್ರು ಮರಣ ಹೊಂದ್ತಾರೆ. ಯಾಕಂದ್ರೆ ಹೊಳಿ ಇನ್ನಷ್ಟು ಜಾಸ್ತಿ ಆತಂದ್ರೆ ಅದ್ರ ಮ್ಯಾಗ ನೀರು ಬರ್ತೈತಿ. ಅತ್ತಿಗೆ ಜಮಖಂಡಿ ಹೋಗ್ಲಕ್ಕ ಎಲ್ಲರೂ ಪ್ರತಿಯೊಬ್ಬರು ಈಸ್ ಬಿದ್ದ ಹೋಗೋದಾಗ್ತಿ. ಮತ್ತು ಹೊಲ ಗದ್ದೆಗಳಿಗೆ ಹೋಗ್ಬೇಕಾರೆ ಪ್ರತಿಯೊಬ್ಬರು ಈಸ್ ಬಿದ್ದ ಹೋಗೋದಾಗತಿ. ಮತ್ತು ಕಂಕನವಾಡಿ ಶಾಲೆ ಮಕ್ಕಳು ಪ್ರತಿನಿತ್ಯ ಬಸ್ಗಳನ್ನು ಎಡ್ತಾಗ್ತಾವು. ಯಾಕಂದ್ರೆ ಪೂಲ ಆಚಿಕ ಈಚಿಕ ನೀರು ನದಿ ನೀರು ಬಂದು ಪೂರ ಹತ್ತಿಗೈತಿ. ಅಧಿಕಾರಿಗಳು ಎಷ್ಟೇ ನಾವು ಕಂಕನವಾಡಿ ಗ್ರಾಮಸ್ಥರು ಹಿರಿಯರು ಎಷ್ಟೋ ಸಲ MLA ಅವ್ರಿಗಾಗಲಿ, MP ಅವ್ರಿಗಾಗಲಿ, ಮತ್ತು ಜಿಲ್ಲಾ ಪಂಚಾಯತ್ಗಾಗಲಿ, ತಾಲೂಕು ಪಂಚಾಯತ್ ಎಷ್ಟೋ ಸಲ ಮನವಿ ಕೊಟ್ಟರೆ ಅದನ್ನು ಪೂಲ ಕಂಕನವಾಡಿಗೆ ಸಂಪರ್ಕಿಸುವಂಥ ಪೂಲನ್ನು ಹೈಟ್ ಮಾಡಿರಿ, ಒಂದು ಸ್ವಲ್ಪ ಅದಕ್ಕೆ ಜನರಿಗೆ ಒಂದು ಅನುಕೂಲ ಆಗೈತೆ. ಹೊಳಿ ಬಂದಾಗ ಇದು ಬಂದಾಗ ಎಷ್ಟೋ ಸಲ ಮನವರಿಕೆ ಮಾಡಿದ್ರು ಯಾರೂ ಬರೀ ಅವ್ರವ್ರ ಒಂದು ಬರೀ ಒಂದು ಏನಾರ ಒಂದು ಉಡಾಪಿ ಹೇಳಿಕೆಯನ್ನು ಹೇಳಿ ಹೋಕಾರು. ಇವತ್ತೇನಪ್ಪ ಅಂದ್ರೆ ತುಂಬಿದಂಥ ಟಿಪ್ಪರ ಏನು ಮಾಡೈತೆ ಅಂದ್ರೆ ಪೂಲ್ ಕದ್ರಿಸಿಂದ ಒಳಗೆ ಬಿದ್ದೈತಿ. ಇವತ್ತು ಕಂಕನವಾಡಿ ಸಂಪರ್ಕನ ಬಂದಾಗೈತಿ ಅಂತ. ಆದ ಕಾರಣ ಈಗ ಏನು ಮಾಡ್ಬೇಕಂದ್ರೆ MLA ಅವರಾಗಲಿ, MP ಅವರಾಗಲಿ, PW ಅವರಾಗಲಿ, ಅದಕ್ಕೊಂದು ನಮ್ಮ ಊರಿಗೆ ಏಕ ಸ್ವಲ್ಪ ಈ ಹೈಟ್ ಮಾಡಿಸ್ಕೊಂಡು ಸಂಪರ್ಕ ನಮ್ಮ ಊರಿಗೆ ಯಾವತ್ತೂ ಒಂದು ನಿರಂತರವಾಗಿ ಒಂದು ಸಂಪರ್ಕ ಇದು ಆಗುವಂಥದ್ದು ಒಂದು ಸೇತುವೆಯನ್ನು ಹೈಟ್ ಮಾಡಿ ಕೊಡಬೇಕು. ಯಾಕಂದ್ರೆ ನಾವಿನ್ನು ಮುಂದೆ ಹೋಗ್ಲಿಕ್ಕೆ ಇಲ್ಲಿ ದಾರಿನೇ ಇಲ್ಲ. ಈಗ ಬಸ್ಸು ಸುರೇಕ ಆಚೆ ಕಡೆ ನಿಂದ್ರೈತಿ, ಊರಿಗೆ ಊರು ಬಿಟ್ಟು 2 ಕಿಲೋಮೀಟ್ರ. ಪ್ರತಿಯೊಂದು ಟ್ಯಾಕ್ಟ್ರ್ ಆಗಲಿ ಏನೋ ವಾಹನ ಆಗಲಿ ಹೋಗ್ಲಕ್ಕೆ ಬರಂಗಿಲ್ಲ. ಮತ್ತು ಇನ್ನು ಮುಂದಿನ ದಿನಮಾನ ಫ್ಯಾಕ್ಟ್ರಿ ಕಬ್ಬುದು ಹೋಗ್ಲಕ್ಕಾದ್ರೆ ಹಿಂಗೆ ಜಮಖಂಡಿ ಹೋಗೇ ಬರ್ಬೇಕಾಗೈತಿ. ಅದು ಸಾಕಷ್ಟು ನಮ್ಗೆ ತೊಂದರೆ ಐತಿ. ಅಧಿಕಾರಿಗಳು ಏನು ಕೈ ಮುಗಿದು ಕಂಕನವಾಡಿ ಗ್ರಾಮಸ್ಥರು ಕೇಳ್ಕೊತೀಪ್ಪ ಅಂದ್ರೆ ಅದೊಂದು ನಮ್ಗೆ ಸೇತುವೆಯನ್ನು ಆದಷ್ಟು ಬೇಗ ಮಾಡಿ ಕಿಶಿಂದ ನೀವು ಒಂದಿಷ್ಟು ಸ್ವಲ್ಪ ಹೈಟ್ ಮಾಡಿ ಅದೊಂದು ಮಾಡಿ ಕೊಡ್ಬೇಕಂತೇಳಿ ಅವರೆಲ್ಲ ಕಳಕಳಿಯಿಂದ ಕೇಳ್ಕೊತೀನಿ. ಹೋದ ವರ್ಷ ಈಶ್ವರ ಸಿದ್ದನವರ ತಿಳಿಸಿಂದ ಅವರು ರೋಡ್ ಬಂದಾಗ ಈಸ್ ಬಿದ್ರು, ಅವರು ತಿರ್ಕೊಂಡ್ರು. ಹಚ್ಚಿ ಸಲ ಒಬ್ಬ ಒಂದು ಇಬ್ರು ಈಸ್ ಬಿದ್ರು, ಅವರು ನದಿಗೆ ಇದು ಮಾಡಿ ಕೊಚ್ಕೊಂಡು ಹೋಗಿ. ಈ ಕಂಕನವಾಡಿ ಗ್ರಾಮಸ್ಥರ ಹಣಿಬಾರಿ ಹೆಂಗಪ್ಪ ಅಂದ್ರೆ ಪ್ರತಿ ವರ್ಷ ಒಬ್ರು ಒಬ್ಬರಿಂದ ಒಬ್ರು ಯಾರು ಅಲ್ಲಿ ತಿರ್ಕೊಳಕತ್ತಾರು. ಬರೋಣ ಒಂದೂರು ಜನ ಬರೀ ಉಡಾಫಿ ಉತ್ತರ ಕೊಡ್ತಾರೆ ಅಧಿಕಾರಿಗಳಿಗೆ. ಅಧಿಕಾರಿಗಳ ಕಾಲಾಗ ಎಲ್ಲ ಗ್ರಾಮಸ್ಥರು ಚಳತ್ ಬಿಟ್ಟಿದ್ವು. ದಯಮಾಡಿ ಹೇಳ್ತನು, ಇದೊಂದು ನೀವು ಪೂಲ್ ಮಾಡಿ ಕೊಟ್ರೆ ಇದು ಇಲ್ಲ ಮುಂದಿನ ದಿನಮಾನ ಕಂಕನವಾಡಿ ಗ್ರಾಮಸ್ಥರ ಜಮಖಂಡಿ ಉಗ್ರವಾದ ಹೋರಾಟ ಮಾಡ್ಬೇಕಾಕತಿ. ಯಾವ ಅಧಿಕಾರಿಗಳು, ಯಾವ MLA MPಗಳು ಊರಿಗೆ ಬರುವಂಥ ನಿಮಗೆ ಕಿಮ್ಮತ್ತು ಉಳಿಯಂಗಿಲ್ಲ. ನಿಮ್ಮ ಊರಿಗೆ ಬರುವ ಅಂತ ಒಂದು ಮಾರಿನ ಇಟ್ಕೊಳ್ಳೋದಾಗಲ್ಲ. ಯಾಕಂದ್ರೆ ನಮಗೊಂದು ಅನುಕೂಲ ಆಗಂಗೆ ಬೇಗನೆ ಮಾಡಿ ಅದು ನಮಗೊಂದು ರಸ್ತೆಯನ್ನು ಒದಗಿಸ್ಬೇಕಂತ ಅವ್ರಲ್ಲಿ ದಯಮಾಡಿ ಕೇಳ್ಕೊತೀನಿ.